ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಪ್ರಿಯರೇ, ಅಂಗೈಯಲ್ಲಿ ಆರೋಗ್ಯ ಮಾಲಿಕೆಯಲ್ಲಿ ನಾವಿಂದು ಕೊಬ್ಬಿನ ಅಂಶಗಳ ಯಾವ ಯಾವ ಕೊಬ್ಬಿನ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಯಾವುದನ್ನು ತಿರಸ್ಕರಿಸಬೇಕು ಅನ್ನೋದರ ಬಗ್ಗೆ ತಿಳಿಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದು ಈ ಕಾರ್ಯಕ್ರಮದ ಮೊದಲ ಭಾಗ. ಸಂಪೂರ್ಣವಾಗಿ ಕೇಳಿ ಆನಂದಿಸಿ. ನಮಸ್ಕಾರ ಸ್ನೇಹಿತರೆ, ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್. ಸ್ನೇಹಿತರೆ, ಇಂದು ಅಂಗೈಯಲ್ಲಿ ಆರೋಗ್ಯ ಮಾಲಿಕೆಯಲ್ಲಿ ನಾವಿಂದು ತಿಳಿಯುವಂಥ ವಿಷಯ, ನಾವು ಸೇವಿಸಬೇಕಾದ ಹಾಗೂ ತಿರಸ್ಕರಿಸಬೇಕಾದ ಕೊಬ್ಬಿನ ಅಂಶಗಳ ಬಗ್ಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಈ ಸಂಚಿಕೆಗಳು ನಿಮಗೆ ಅರ್ಥ ಆಗಬೇಕು ಅಂದರೆ ಈ ಹಿಂದೆ ಮಾಡಿದಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನೀವು ಕೇಳಬೇಕಾಗುತ್ತೆ. ಸೊ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಅನ್ನುವಂಥ ಪ್ಲೇಲಿಸ್ಟ್ನಲ್ಲಿ ನಿಮಗೆ ಎಲ್ಲ ಕಾರ್ಯಕ್ರಮಗಳ ಒಂದು ಪಟ್ಟಿ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲಲ್ಲಿ ಅಲ್ಲೇ ನಿಮಗೆ ಲಿಂಕ್ ಕೂಡ ಇರುತ್ತೆ, ಅಲ್ಲಿಂದ ನೀವು ಈ ಕಾರ್ಯಕ್ರಮಗಳನ್ನ ಕೇಳ್ಬೋದು. ಸ್ನೇಹಿತರೆ, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಅನೇಕ ವಿಷಯಗಳ ಬಗ್ಗೆ ವಿಡಿಯೋ ನಮ್ಮ ಈ ಚಾನಲ್ನಲ್ಲಿ ಲಭ್ಯ ಇದೆ. ಇನ್ನು ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಹೆಚ್ಚು ತಡ ಮಾಡದೆ ಕಾರ್ಯಕ್ರಮನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಕೊಬ್ಬಿನ ಅಂಶಗಳಲ್ಲಿ ಎರಡು ಇರುತ್ತೆ, ಒಂದು ಕೆಟ್ಟದ್ದು, ಒಂದು ಒಳ್ಳೆಯದು. ಇದನ್ನ ನಾಲ್ಕು ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ ವೈದ್ಯಕೀಯ ಶಾಸ್ತ್ರದಲ್ಲಿ. ಹಾಗೆ ನಮ್ಮ ಸಂಶೋಧನೆಯ ವಿಷಯದಲ್ಲಿ ಇದನ್ನು ನೀವು ಈ ರೀತಿ ಅರ್ಥ ಮಾಡ್ಕೋಬಹುದು. ಸ್ನೇಹಿತರೆ, ಕೊಬ್ಬಿನ ಅಂಶ ಅಂದ ತಕ್ಷಣ ಬರೀ ಬೊಜ್ಜು ಅಂತ ಮಾತ್ರ ಅಲ್ಲ, ದೇಹದಲ್ಲಿ ಯಾವುದೇ ಭಾಗದಲ್ಲಿ ಯಾವುದೇ ಸಮಸ್ಯೆಗಳಾದರೂ ಕೂಡ ಅದನ್ನು ತಡೆಗಟ್ಟೋದಕ್ಕೂ ಕೂಡ ಕೊಬ್ಬಿನ ಅಂಶಗಳು ಸಹಾಯ ಮಾಡುತ್ತೆ ಅಂದರೆ ನೀವು ನಂಬಲೇಬೇಕು. ಸ್ನೇಹಿತರೆ, ಒಂದು ವಿಷಯ ಏನು ಅಂದರೆ, ಈ ಕೊಬ್ಬಿನ ಅಂಶಗಳು ಯಾವುದೇ ರೀತಿಯಿಂದನೂ ಕೂಡ ಯಾರಿಗೂ ಕೂಡ ತೊಂದರೆಯನ್ನು ಕೊಡೋದಿಲ್ಲ. ಅಂದರೆ ಒಳ್ಳೆಯ ಕೊಬ್ಬಿನಾಂಶಗಳು. ಆದರೆ ಕೆಲವು ಕೆಟ್ಟ ಕೊಬ್ಬಿನಾಂಶಗಳಿರ್ತವೆ, ಅವುಗಳಿಂದ ನಾವು ಮುಕ್ತಿಯನ್ನು ಪಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಗಂಭೀರವಾದ ಸಮಸ್ಯೆಗಳಿಗೆ ನಾವು ಎದುರಾಗಬೇಕಾಗುತ್ತೆ. ಹಾಗಾಗಿ ಇದರ ಬಗ್ಗೆ ನೀವೆಲ್ಲರೂ ಕೂಡ ಗಮನ ವಹಿಸೋದು ಬಹಳ ಮುಖ್ಯ. ಎಲ್ಲರ ಮನಸ್ಸಲ್ಲೂ ಒಂದು ವಿಷಯ ಮಾತ್ರ ಗಟ್ಟಿಯಾಗಿ ಉಳ್ಕೊಂಡಿದೆ. ಅದೇನು ಅಂದರೆ, ನಾವು ಕೊಬ್ಬಿನಿಂದ ಮುಕ್ತಿಯನ್ನು ಪಡ್ಕೋಬೇಕು, ಕೊಬ್ಬಿನ ಅಂಶ ಕೊಲೆಸ್ಟ್ರಾಲನ್ನು ನಾವು ಕಡಿಮೆ ಮಾಡ್ಕೊಳ್ಬೇಕು ಅಂತ. ಆದರೆ ಕೆಲವೊಂದು ವ್ಯಕ್ತಿಗಳು ಇದ್ರ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಅಂದರೆ ಕೊಬ್ಬಿನಾಂಶ ಅಂದರೆ ಏನು, ಅದು ಎಷ್ಟರ ಮಟ್ಟಿಗೆ ಪ್ರಯೋಜನಕಾರಿ, ಎಷ್ಟರ ಮಟ್ಟಿಗೆ ಅಪಾಯವನ್ನು ತಂದೊಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆಯೇ ಮಾಡೋದಿಲ್ಲ. ಅದು ಯಾಕೆ ಅಂತ ನನಗೆ ಇದುವರೆಗೂ ಕೂಡ ತಿಳಿದಿಲ್ಲ. ಒಂದು ವಿಷಯ ಮಾತ್ರ ಸತ್ಯ, ಯಾವುದೇ ಒಬ್ಬ ವ್ಯಕ್ತಿ ತನ್ನನ್ನು ತನಗೆ ಬೇಕಾದಂತಹ ಆಹಾರವನ್ನು ಸೇವನೆ ಮಾಡುವಂಥ ಸಂದರ್ಭದಲ್ಲಿ ಆತ ಅನುಸರಿಸಬೇಕಾದಂತಹ ನಿಯಮಗಳು, ಆಲೋಚನೆಗಳು ಆತನ ಜೀವನದಲ್ಲಿ ಅತಿ ಮುಖ್ಯವಾಗಿ ಆತ ನಡೆದುಕೊಳ್ಳುವಂಥ ರೀತಿ ನೀತಿಗಳ ಬಗ್ಗೆ ತಿಳಿಸುತ್ತೆ. ಹಾಗಾಗಿ ಕೊಬ್ಬಿನ ಅಂಶ ಅಂದ ತಕ್ಷಣ ಬರೀ ಮಾಂಸವನ್ನು ತಿನ್ನೋದ್ರಿಂದ ಮಾತ್ರ ಕೊಬ್ಬಿನ ಅಂಶ ಬರೋದಿಲ್ಲ. ಇದು ಒಳ್ಳೆಯ ಕೊಬ್ಬಿನ ಅಂಶವನ್ನು ಕೂಡ ತಂದುಕೊಡುತ್ತೆ. ಅಷ್ಟೇ ಅಲ್ಲದೆ ಕೆಟ್ಟ ಕೊಲೆಸ್ಟ್ರಾಲ್ಗಳು ಕೂಡ ನಮ್ಮ ನಿಮ್ಮ ದೇಹದಲ್ಲಿ ಬೆಳೆಯುತ್ತೆ. ಇನ್ನು ಕೆಲವರ ಭಾವನೆ ಏನು ಅಂದರೆ, ಆಹಾರದಲ್ಲಿರುವಂತಹ ಎಲ್ಲ ಕೊಬ್ಬಿನಾಂಶಗಳು ಕೂಡ ಅನಗತ್ಯ, ಇದರಿಂದ ಏನೂ ಪ್ರಯೋಜನ ಇಲ್ಲ, ಇದರಿಂದ ದೂರ ಉಳಿಬೇಕು ಅಂತ ಹೇಳಿ ಹಲವರು ಯೋಚನೆ ಮಾಡ್ತಾರೆ. ಸ್ನೇಹಿತರೆ, ನಿಮ್ಗೆ ಯಾಕೆ ಈ ರೀತಿ ಯೋಚನೆ ಬಂತು ಅನ್ನೋದು ನನ್ನ ಪ್ರಶ್ನೆ. ನೀವು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಬೇಕು ನಿಜ, ಆದರೆ ಒಟ್ಟಿಗೆ ಆಹಾರವನ್ನು ಸೇವನೆ ಮಾಡದೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನಾ? ನೀವು ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದೀರಾ? ಈಗಲಾದರೂ ಇದನ್ನು ತಲೆಯಿಂದ ತೆಗೆದಾಕಿ. ನೀವು ನಿಯಮಿತವಾಗಿ ವ್ಯಾಯಾಮಗಳನ್ನ ಮಾಡುವಂಥದ್ದು, ಹಾಗೆ ಬಿಸಿ ನೀರು, ಈಗಾಗಲೇ ಹಿಂದಿನ ಸಂಚಿಕೆಗಳಲ್ಲಿ ಇದರ ಬಗ್ಗೆ ನಿಮಗೆ ಮಾಹಿತಿಗಳನ್ನು ಕೊಟ್ಟಿದ್ದೀನಿ ಅಲ್ಲ. ಹಾಗಾಗಿ ಇಲ್ಲಿ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಸೊ ಇನ್ನು ಯಾರು ಆ ಸಂಚಿಕೆಗಳನ್ನ ಕೇಳಿಲ್ಲ, ಖಂಡಿತವಾಗಲೂ ಕೇಳಿ, ಅಲ್ಲಿಂದ ನಾವು ಮಾಹಿತಿ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ನಾವು ಕೊಲೆಸ್ಟ್ರಾಲನ್ನು ಬೆಳೆಸ್ಕೋಬೇಕು, ಹಾಗಾದರೆ ಬೆಳೆಸ್ಕೋಬೇಕಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಇಲ್ಲ, ಅದರಲ್ಲಿ ಕೊಲೆಸ್ಟ್ರಾಲಲ್ಲಿ ಏನಿರುತ್ತೆ, ಒಳ್ಳೆಯ ಅಂಶಗಳನ್ನು ಮಾತ್ರ ನಾವು ಬೆಳೆಸ್ಕೋಬೇಕು, ಕೆಟ್ಟ ಅಂಶಗಳನ್ನು ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಇದರಿಂದ ನಿಮಗೆ ಒಂದು ವೇಳೆ ಕಡಿಮೆ ಮಾಡಿಕೊಳ್ಳಿಲ್ಲ ಅಂದರೆ ನಿಮಗೆ ಇದರಿಂದ ಗಂಭೀರವಾದ ಸವಾಲು ಎದುರಾಗಬಹುದು. ಇನ್ನು ಕೆಲವರು ಪಾಪ ಈ ಕೊಬ್ಬಿನ ಅಂಶಗಳು ಹೆಚ್ಚಾಗೋದ್ರಿಂದ ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳು ಬರ್ತವೆ, ಪಾರ್ಶ್ವವಾಯು ಉಂಟಾಗುತ್ತೆ, ಅಷ್ಟೇ ಅಲ್ಲದೆ ನಮಗೆ ಕ್ಯಾನ್ಸರ್ ಬರುತ್ತೆ ಅನ್ನೋದು ಎಲ್ಲರ ಮನಸ್ಸಿನಲ್ಲಿ ಉಳಿಯ ಉಳಿದಿರ್ತಕ್ಕಂತಹ ಜನಪ್ರಿಯ ನಂಬಿಕೆ ಅಂತಲೇ ಹೇಳ್ಬೋದು. ಇದು ಜನಪ್ರಿಯತೆಯನ್ನು ಪಡ್ಕೊಂಡಿದೆ. ಯಾರಾದರೂ ಒಂಚೂರು ದಪ್ಪ ಇದ್ದರೆ ಇದ್ದಾರೆ ಅಂದ ತಕ್ಷಣ ಸಾಕು, ಅವ್ರಿಗೆ ಮೊದಲು ಹೇಳೋದವರು ಏನು ಅಂದರೆ, ಇಲ್ಲ ನೀವು ಇದನ್ನು ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಹೃದಯದ ಕಾಯಿಲೆಗಳು ಉಂಟಾಗುತ್ತೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇದು ಸುಳ್ಳು ಸ್ನೇಹಿತರೆ. ನೀವು ದಪ್ಪ ಆಗಿದ್ದೀರಾ ಅಂದ ತಕ್ಷಣ ನಿಮ್ಮ ದೇಹವನ್ನು ನೀವು ನಿಮ್ಮ ದಪ್ಪ ಆಗಿರೋದು ನೀವು ಕಡಿಮೆ ಮಾಡ್ಕೊಳ್ಬೇಕು ನಿಜ, ಆದರೆ ಅದರಿಂದನೇ ಹೃದಯಾಘಾತ ಉಂಟಾಗುತ್ತೆ ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ಸುಳ್ಳು. ಯಾಕಂದರೆ ನಾವು ನಮ್ಮ ಹೃದಯಕ್ಕೆ ಏನು ಬೇಕು, ಒಳ್ಳೆಯ ಆಹಾರವನ್ನು ಸೇವನೆ ಮಾಡೋದು ಬಹಳ ಮುಖ್ಯ. ನಾವು ಮದ್ಯಪಾನ ಮಾಡುವಂಥದ್ದು, ಈ ರೀತಿ ಸಿಗರೇಟ್ ಸೇದುವಂಥದ್ದು, ಈ ರೀತಿ ಮಾಡೋದ್ರಿಂದ ಅದು ಹೃದಯಾಘಾತ ಆಗುತ್ತೆ ಹೊರತು ನಿಮಗೆ ಅಥವಾ ಯಾವುದಾದ್ರು ಒಂದು ವಿಷಯದ ಬಗ್ಗೆ ಗಾಬರಿ ಮಾಡಿಕೊಳ್ಳುವಂಥದ್ದು, ಇಂಥ ಸಂದರ್ಭದಲ್ಲಿ ನಿಮಗೆ ಹೃದಯಾಘಾತ ಆಗುತ್ತೆ ಹೊರತು ನಿಮ್ಮ ದಪ್ಪ ಆಗೋದ್ರಿಂದ ಆಗಲಿ ಅಥವಾ ನಿಮ್ಮ ದೇಹದ ದಾರ್ಢ್ಯತೆಯಿಂದಾಗಲಿ ಇದು ಉಂಟಾಗೋದಿಲ್ಲ. ಸೊ ಇದ್ರ ಬಗ್ಗೆ ಪ್ರತಿಯೊಬ್ಬರು ಗಮನದಲ್ಲಿಟ್ಕೋಬೇಕು. ಏನೇನೋ ಹುಚ್ಚು ಹುಚ್ಚು ಆಲೋಚನೆ, ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ಅವೆಲ್ಲ ಮೈಂಡಲ್ಲಿ ಇಟ್ಕೋಬೇಡಿ. ಪಾಸಿಟಿವ್ ಆಗಿ ಯಾವಾಗಲೂ ಯೋಚನೆ ಮಾಡಿ, ಆವಾಗ ಮಾತ್ರ ನಾವು ಬದುಕೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ಹೀಗೆ ನಾವು ಮೂಢನಂಬಿಕೆಯಿಂದನೇ ಬದುಕಬೇಕಾಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಯೋಚನೆ ಮಾಡಿ, ನೀವು ಚೆನ್ನಾಗಿ ಕೆಲಸ ಮಾಡಿ, ನಿಮ್ಮ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಳಿ, ಅವಾಗ ಯಾವ ಕಾಯಿಲೆನೂ ಕೂಡ ಬರೋದಿಲ್ಲ. ರೈತರಿಗೆ ಯಾಕೆ ಕಾಯಿಲೆ ಬರ್ತಾ ಇಲ್ಲ? ಸೈನಿಕರಿಗೆ ಯಾಕೆ ಕಾಯಿಲೆ ಬರ್ತಾ ಇಲ್ಲ? ನೀವು ಎಂದಾದರೂ ಯೋಚನೆ ಮಾಡಿದ್ದೀರಾ? ಅವ್ರು ಕಷ್ಟಪಡ್ತಾರೆ. ಇನ್ನು ಕೂಲಿ ಕಾರ್ಮಿಕರಿಗೆ ಯಾಕೆ ಕಾಯಿಲೆ ಬರ್ತಾ ಇಲ್ಲ? ಅವರು ಹಗಲು ರಾತ್ರಿ ಕಷ್ಟಪಡ್ತಾರೆ ಅಲ್ವಾ? ಏನೋ ಪಾಪ ಮನೇಲಿ ಕೂತ್ಕೊಂಡು ನಾವು ಈ ರೀತಿ ಹೇಳಿದ್ರೆ ಹೇಗೆ ಅಲ್ವಾ? ಹೊರಗಡೆ ಬಂದು ದುಡ್ದಾಗ ಮಾತ್ರ ಅದ್ರ ಬಗ್ಗೆ ನಮ್ಗೆ ಅರಿವಾಗೋದಕ್ಕೆ ಸಾಧ್ಯ. ಇನ್ನಾದರೂ ಇಂತಹ ಮೂಢನಂಬಿಕೆಯಿಂದ ಹೊರಗೆ ಬನ್ನಿ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಇನ್ನು ಈ ಕೊಬ್ಬಿಗೆ ಪ್ರತಿಯಾಗಿ, ಕೊಬ್ಬಿನ ಅಂಶಗಳಿಗೆ ಪ್ರತಿಯಾಗಿ ಎಲ್ಲ ಕೊಬ್ಬುಗಳೇನಿದೆ ದೇಹಕ್ಕೆ ಕೆಟ್ಟವಲ್ಲ. ಅದರಲ್ಲೂ ಕೂಡ ಒಳ್ಳೆಯ ಕೊಬ್ಬಿನ ಅಂಶಗಳು ಕೂಡ ನಿಮಗೆ ಸಿಗುತ್ತೆ. ಇದರ ಬಗ್ಗೆ ನೀವು ಗಮನ ಹರಿಸೋದು ಬಹಳ ಮುಖ್ಯ. ಕೆಟ್ಟ ಕೊಲೆಸ್ಟ್ರಾಲ್ ಏನಿದೆ ಅದನ್ನು ಕಡಿಮೆ ಮಾಡ್ಕೋಬೇಕು ನಿಜ, ಆದರೆ ಅದರಿಂದ ಬರುವಂತಹ ಒಳ್ಳೆಯ ಕೊಬ್ಬಿನಾಂಶವನ್ನು ಕೂಡ ಕಡಿಮೆ ಮಾಡಿಕೊಂಡ್ರೆ ನೀವು ವೀಕ್ನೆಸ್ ಅನ್ನುವಂತಹ ಒಂದು ಸಮಸ್ಯೆಗೆ ಒಳಗಾಗ್ತೀರಿ. ಅಂದರೆ ನೀವು ಬಹಳ ಸಣ್ಣ ಆಗಬೇಕು ಅಂತ ಕನಸು ಕಾಣ್ತಾ ಇರ್ತೀರಿ, ಬಹಳ ಏನೋ ಜಿಮ್ ಜಿಮ್ ಮಾಡುವಂಥದ್ದು ಅಥವಾ ಯಾವುದಾದ್ರು ಒಂದು ಟಾನಿಕ್ಗಳು, ಯಾವುದೋ ಮೆಡಿಕಲ್ನಲ್ಲಿ ಸಿಕ್ಕಿದ್ದು ಮಾತ್ರೆಗಳನ್ನ, ಇದನ್ನೆಲ್ಲ ದಯವಿಟ್ಟು ಸೇವನೆ ಮಾಡೋದಕ್ಕೆ ಹೋಗ್ಬೇಡಿ. ನೀವು ವ್ಯಾಯಾಮ ಮಾಡಿ, ಜಿಮ್ ಮಾಡಿ. ಆದರೆ ಜಿಮ್ ಮಾಡುವಾಗ ನಿಮ್ಮ ದೇಹದ ಬಗ್ಗೆ ನಿಮಗೆ ಗಮನ ಇರಲಿ. ಹೇಗೋ ಹೇಗೋ ಮಾಡಿ ನೀವೇ ನಿಮ್ಮ ಕೈಯಾರೆ ನಿಮ್ಮ ಸಾವನ್ನು ಹತ್ರ ತಂದ್ಕೋಬೇಡಿ. ಹಾಗಾಗಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಮೆಡಿಕಲ್ನಲ್ಲಿ ಅಥವಾ ಯಾವುದೇ ಒಂದು ಅಡ್ವರ್ಟೈಸ್ಮೆಂಟ್ನಲ್ಲಿ ಬರುವಂತಹ ಈ ರೀತಿಯ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ತೀವಿ, ಹಾಗೆ ನಿಮ್ಮ ಹೊಟ್ಟೆ ಬಂದಿದ್ರೆ ಅದನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿ ಫೇಕ್ ಜಾಹೀರಾತುಗಳು ಬರ್ತಾ ಇರ್ತವೆ. ಅದ್ರ ಬಗ್ಗೆ ಪ್ರತಿಯೊಬ್ಬರು ಗಮನವಹಿಸಬೇಕು. ಯಾಕಂದರೆ ಅವರು ಕೇವಲ ದುಡ್ಡು ಮಾಡುವಂಥ ದೃಷ್ಟಿಯನ್ನು ನೋಡ್ತಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ಪ್ರತಿಯೊಬ್ಬರು ಗಮನದಲ್ಲಿಟ್ಕೊಳ್ಳಿ. ನಿಮಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಏನಾದರೂ ಬೇಕು ಅಂತಾದರೆ ನಿಮ್ಮ ಕೌಟುಂಬಿಕ ವೈದ್ಯರನ್ನ ಸಂಪರ್ಕಿಸಿ ಅಥವಾ ಆಯುರ್ವೇದಿಕ್ ವೈದ್ಯರು ಏನಿರ್ತಾರೆ ಅವ್ರನ್ನ ಸಂಪರ್ಕಿಸಿ ಅನಂತರದಲ್ಲಿ ಆಯುರ್ವೇದಿಕ್ ಔಷಧಿಗಳನ್ನ ಬಳಸುವಂಥದ್ದು ಒಳ್ಳೆಯದು. ಅದೇ ರೀತಿ ಇಂಗ್ಲೀಷ್ ಮೆಡಿಸಿನ್ಗಳನ್ನ ಬಳಸ್ತಾ ಇದ್ದರೆ ನೀವು ಕೌಟುಂಬಿಕ ವೈದ್ಯರು ನಿಮ್ಮ ಯಾವಾಗಲೂ ಕೂಡ ನೀವು ತೋರಿಸ್ತಾ ಇರ್ತೀರಿ ಡಾಕ್ಟರ್ಗೆ, ಅವರು ಅವ್ರ ಹತ್ರ ಹೋಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ನಂತರದಲ್ಲಿ ಮುಂದುವರಿಯೋದು ಬಹಳ ಮುಖ್ಯ. ಇನ್ನು ಒಳ್ಳೆಯ ಕೊಬ್ಬಿನ ಅಂಶ ಏನಿರುತ್ತೆ ಅದರ ಕೊರತೆಯಿಂದ ನಿಮಗೆ ಅನೇಕ ಸವಾಲುಗಳು ಉಂಟಾಗ್ಬೋದು. ನಾನು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ತೀನಿ ಅಂತ ಹೋಗಿ ನೀವು ಇನ್ನೊಂದು ರೋಗಕ್ಕೆ ಆಹ್ವಾನ ಕೊಟ್ಟಾಗೆ ಆಗುತ್ತೆ. ಸೊ ನಾವು ರೋಗಕ್ಕೆ ಪತ್ರ ಬರೆದು ಕರೆದ ಹಾಗೆ ಆಗಿಬಿಡುತ್ತೆ ಆಮೇಲೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಇದ್ರ ಬಗ್ಗೆ ಗಮನವಹಿಸೋದು ಬಹಳ ಮುಖ್ಯ. ಈ ಕೊಬ್ಬಿನ ಅಂಶಗಳನ್ನು ನಾಲ್ಕು ಭಾಗಗಳಾಗಿ ವಿಗ ವಿಂಗಡಿಸಲಾಗಿದೆ ಅಂತ ಆವಾಗಲೇ ನಾನು ಹೇಳಿದೆ. ಆ ಭಾಗಗಳು ಅಂದರೆ E F A, E F A ಅಂತ ಹೇಳಿ ನಾಲ್ಕು ಭಾಗಗಳಾಗಿ ಇದನ್ನು ವರ್ಗೀಕರಿಸಿದ್ದಾರೆ. ಇನ್ನು ಇ ಎಫ್ ಎ ಅಂದರೆ ಏನು ಅಂತ ನೋಡೋದಾದರೆ ಸ್ಯಾಚುರೇಟೆಡ್ ಟ್ರಾನ್ಸ್ಫ್ಯಾಟಿ, ಮೋನೋಸ್ಯಾಚುರೇಟೆಡ್ ಮತ್ತು ಪಾಲಿ ಅನ್ಸ್ಯಾಚುರೇಟೆಡ್ ಅಂತ ವರ್ಗಾವಣೆ ಮಾಡಲಾಗಿದೆ. ಈ ವರ್ಗೀಕರಣದಲ್ಲಿ ಅದನ್ನು ಅಳವಡಿಸಲಾಗಿದೆ. ಅಂದರೆ ಇದರಲ್ಲಿ ಯಾವ ಕೊಬ್ಬಿನಾಂಶವನ್ನು ನಾವು ಹೆಚ್ಚು ಸೇವನೆ ಮಾಡಬೇಕು, ಯಾವುದನ್ನು ತಿರಸ್ಕರಿಸಬೇಕು ಅನ್ನೋದನ್ನು ಈ ಮುಂದೆ ನೀವು ತಿಳ್ಕೊಳ್ಬಹುದು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆ ಹೆಚ್ಚು ಮಾಹಿತಿ ತಿಳ್ಕೋಬೇಕು ಅಂತಾದರೆ ಸಂಚಿಕೆಯನ್ನು ಪೂರ್ತಿಯಾಗಿ ಕೇಳಬೇಕಾಗತ್ತೆ. ಸ್ನೇಹಿತರೆ, ಈ ನಾಲ್ಕು ವರ್ಗ ಏನಿದೆ, ಈ ವರ್ಗದಲ್ಲಿಯೇ ಕೆಟ್ಟದ್ದೂ ಕೂಡ ಅಡಗಿದೆ, ಒಳ್ಳೆಯ ಕೊಬ್ಬಿನಾಂಶ ಕೂಡ ಅಡಗಿದೆ. ಇನ್ನು ಹೆಚ್ಚು ಸ್ಯಾಚುರೇಟೆಡ್ ಕೊಬ್ಬಿನಾಂಶ ಅಂತ ಅಂದರೆ ಬೆಣ್ಣೆ, ತುಪ್ಪ, ಹಾಗೆ ತಾಳೆ ಎಣ್ಣೆ, ಇವುಗಳಲ್ಲಿರುವಂಥವನ್ನ ನಾವು ಸ್ಯಾಚುರೇಟೆಡ್ ಕೊಬ್ಬಿನಾಂಶ ಅಂತ ಹೇಳಿ ಗಮನಿಸ್ತೇವೆ. ಇನ್ನು ಇದನ್ನು ಯಾರು ಬಳಸಬೇಕು ಅಂದರೆ ಹೆಚ್ಚು ದೈಹಿಕವಾಗಿ ಕೆಲಸ ಮಾಡುವಂಥವ್ರು ಈ ರೀತಿಯ ಒಂದು ಪದಾರ್ಥಗಳನ್ನ ಅಥವಾ ಈ ರೀತಿಯ ಕೊಬ್ಬಿನಾಂಶವನ್ನು ಬಳಸೋದು ಬಹಳ ಮುಖ್ಯ. ಇದು ಏನಾಗುತ್ತೆ ಅಂದರೆ ಅವರ ದೇಹದಲ್ಲಿ ಶಕ್ತಿ ಏನು ಕುಂತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ. ಆ ಶಕ್ತಿಯನ್ನು ತಂದುಕೊಡೋದಕ್ಕೆ ಈ ಮೇಲಿನ ಅಂಶಗಳು ನಿಮಗೆ ಸಹಾಯ ಮಾಡುತ್ತೆ. ಇನ್ನು ಕಡಿಮೆ ಕೆಲಸ ಮಾಡುವವರಿಗೆ ಕೊಬ್ಬಿನ ಅಂಶ ಅಷ್ಟೇನು ಬೇಕಾಗಿರಲ್ಲ, ಅಂದರೆ ಕಡಿಮೆ ಇರುತ್ತೆ ಅವಶ್ಯಕತೆ. ಹಾಗಾಗಿ ಅವರು ಮಿತ ಪ್ರಮಾಣದಲ್ಲಿ ಇವುಗಳನ್ನ ಸೇವನೆ ಮಾಡೋದು ಬಹಳ ಮುಖ್ಯ. ಅಂದರೆ ಅವರು ಕೂತಲ್ಲೇ ಕೂತಿರ್ತಾರೆ ಅಥವಾ ಏನು ಕೆಲಸ ಮಾಡದೆ ಮನೇಲೇ ಇರ್ತಾರೆ ಅಂಥವರು ಹೆಚ್ಚಾಗಿ ಸೇವನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅಥವಾ ಅಂದರೆ ಹೆಚ್ಚಾಗಿ ಈ ಕೊಬ್ಬಿನ ಅಂಶಗಳು, ಒಳ್ಳೆಯ ಕೊಬ್ಬಿನ ಅಂಶಗಳ ಬಗ್ಗೆ ಸೇವನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅವರಿಗೆ ಮಿತ ಪ್ರಮಾಣದಲ್ಲಿ ಸೇವನೆ ಮಾಡೋದು ಬಹಳ ಮುಖ್ಯ. ಯಾಕಂದರೆ ಈಗ ಟೈಲರಿಂಗ್ನವರು ಇರ್ಬೋದು ಅಥವಾ ಮನೆಯಲ್ಲೇ ಕುಳಿತು ಹೋಮ್ ಮೇಕರ್ಸ್ ಇರ್ತಾರೆ ಅಂಥವ್ರು ಇರ್ಬೋದು, ಅಥವಾ ಮನೆಯಲ್ಲಿಯೇ ಅಡುಗೆ ಮಾಡಿ ಅಡುಗೆ ಮಾಡ್ಕೊಂಡಿರುವಂಥವ್ರು, ಅಥವಾ ಈಗ ವರ್ಕ್ ಫ್ರಮ್ ಹೋಮ್ ಅಂತಾಗಿದೆ, ಮನೆಯಿಂದನೇ ಕೆಲಸ ಮಾಡುವಂಥವ್ರು, ಅವ್ರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆಹಾರವನ್ನು ಸೇವನೆ ಮಾಡೋದ ಮಾಡೋದ್ರ ಮೂಲಕ ನಿಮ್ಮ ದೇಹವನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಒಂದು ವಿಷಯ ಮಾತ್ರ ಗಮನದಲ್ಲಿಟ್ಕೊಳ್ಳಿ, ಕಡಿಮೆ ಅಂದ ತಕ್ಷಣ ಪೂರ್ತಿ ಕಡಿಮೆ ಮಾಡಿಬಿಟ್ರೆ ಇದರಿಂದನೂ ಕೂಡ ಅಪಾಯ ಇದೆ. ಎಷ್ಟು ಬೇಕು ನಿಮ್ಮ ದೇಹಕ್ಕೆ ಅಷ್ಟನ್ನು ಮಾತ್ರ ಸೇವನೆ ಮಾಡಿ. ರುಚಿಯಾಗಿದೆ ಅಂತ ಹೇಳಿ ಚೆನ್ನಾಗಿ ತಿಂದರೆ ಏನಾಗ್ಬೋದು ಅಂತ ನಿಮಗೆ ಗೊತ್ತಲ್ವ? ಅದ್ರ ಬಗ್ಗೆ ನಾನೇ ಹೇಳಬೇಕಾ?
ನಾನೇನು ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ ಅಲ್ವಾ ಸ್ನೇಹಿತರೆ? ನಾವು ಎಷ್ಟು ಬೇಕು ನಮ್ಮ ದೇಹಕ್ಕೆ ಅಷ್ಟನ್ನು ಮಾತ್ರ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬಹುದು. ಇಲ್ಲ ಸ್ವಾಮಿ, ನಮಗೆ ಎಲ್ಲ ಸಿಗ್ತಾ ಇದೆ, ಇವತ್ತು ಮಾತ್ರ ಸಿಗೋದು, ನಾಳೆ ಸಿಗಲ್ಲ, ಚೆನ್ನಾಗಿ ತಿಂದ್ಬಿಡ್ತೀನಿ ಅಂತ ಅಂದರೆ ಸೊ ಅದ್ರ ಬಗ್ಗೆ ನೀವೇ ಯೋಚನೆ ಮಾಡಬೇಕಾಗತ್ತೆ. ಮುಂದಿನ ಪರಿಣಾಮಗಳ ಬಗ್ಗೆ ಮುಖ್ಯವಾಗಿ ಯೋಚನೆ ಮಾಡಬೇಕಾಗತ್ತೆ. ಈ ಕೊಬ್ಬಿನ ಅಂಶಗಳಿಂದ ಪಡೆಯುವಂಥ ಶಕ್ತಿ ಶೇಕಡ ಒಟ್ಟು ಶಕ್ತಿಗಿಂತ ಮೂವತ್ತರಷ್ಟು ಹೆಚ್ಚಾಗಬಾರದು. ಮೂವತ್ತಕ್ಕಿಂತ ಜಾಸ್ತಿ ಬರದೇ ಇರೋ ಥರ ನೋಡ್ಕೋಬೇಕು. ಅಂದರೆ ನೀವೀಗ ನಿಮಗೆ ಶಕ್ತಿ ಇದೆ, ಆ ಶಕ್ತಿ ಎಷ್ಟಿದೆ ಅದಕ್ಕಿಂತ ಮೂವತ್ತರಷ್ಟು ಈ ಕೊಬ್ಬಿನ ಅಂಶದಿಂದ ಶಕ್ತಿಯನ್ನು ನೀವು ಪಡ್ಕೋಬಹುದು. ಅದಕ್ಕೂ ಮೀರಿ ಶಕ್ತಿಯನ್ನು ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಖಂಡಿತವಾಗಲೂ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ಗಂಭೀರವಾದ ಸಮಸ್ಯೆಗಳು ನಿಮ್ಮ ಮುಂದೆ ತಲೆದೋರ್ತವೆ. ಹಾಗಾಗಿ ನೀವು ಇದರ ಬಗ್ಗೆ ಯೋಚನೆ ಮಾಡೋ ಮಾಡಿ ತೀರ್ಮಾನ ತೆಗೆದುಕೊಳ್ಳೋದು ಬಹಳ ಮುಖ್ಯ ಅಂತ ನನಗನ್ನಿಸ್ತಾ ಇದೆ. ಕೊಬ್ಬಿನಾಂಶ ಹೆಚ್ಚಾದಂತೆಲ್ಲ ನಮ್ಮ ಹೈಡ್ರೋನ್ ಅಂಶಗಳು ಇವು ಹೆಚ್ಚಾಗುತ್ತೆ. ಹೈಡ್ರೋನ್ ಅಂಶಗಳು ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ದೇಹ ಏನಿರುತ್ತೆ ಇದಕ್ಕೆ ಕೊಬ್ಬಿನಾಂಶ ಬಳಕೆಗೆ ಕಷ್ಟಕರ ಆಗುತ್ತೆ, ಅಂದರೆ ಬಳಕೆ ಮಾಡೋದಕ್ಕೆ ಸಮಸ್ಯೆ ಆಗುತ್ತೆ. ಹಾಗಾಗಿ ನಾವು ನಮ್ಮಲ್ಲಿರುವಂಥ ಶಕ್ತಿಗಿಂತ ಮೂವತ್ತು ಪರ್ಸೆಂಟ್ ಹೆಚ್ಚು ಶಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ಮಾತ್ರ ಪ್ರಯತ್ನ ಪಡೋದು ಬಹಳ ಮುಖ್ಯ. ನಮ್ಮ ದೇಹ ತೂಕ ಆಗದೆ ಇರೋ ಥರ ನೋಡ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದರೆ ನಮ್ಮ ದೇಹ ಏನಿದೆ ಇದು ಪೂರ್ತಿಯಾಗಿ ನಮ್ಮ ಕಾಲಿನ ಮೇಲೆ ಭಾರ ಬೀಳುತ್ತೆ. ಅಂಥ ಸಂದರ್ಭದಲ್ಲಿ ಈಗ ಕಾಲಿನ ಸಮಸ್ಯೆ ಇರುವಂಥವರು ಅಥವಾ ಪೌಷ್ಟಿಕಾಂಶದಿಂದ ಕೊರತೆಯಿಂದ ಬಳಲ್ತಕ್ಕಂಥವರು ಈಗ ನಡೆಯೋದಕ್ಕೆ ಆಗಲ್ಲ ಅಂಥವ್ರಿಗೆ ತುಂಬ ಸಮಸ್ಯೆ ಆಗುತ್ತೆ. ಹಾಗಾಗಿ ನೀವು ಇದ್ರ ಬಗ್ಗೆ ನಿಮ್ಮ ಕೌಟುಂಬಿಕ ವೈದ್ಯರನ್ನ ಸಂಪರ್ಕಿಸಿ ನಾನು ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು, ಎಷ್ಟನ್ನು ಸೇವನೆ ಮಾಡಬೇಕು ಅಂತ ತಿಳ್ಕೊಂಡು ಮುಂದುವರಿಯೋದು ಬಹಳ ಮುಖ್ಯ. ಯಾಕಂದರೆ ಕೆಲವ್ರಿಗೆ ಹೇಳಿರ್ತಾರೆ ವೈದ್ಯರೇ, ನೀವು ಕಡಿಮೆ ತಿನ್ನಬೇಕು, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಿನ್ನಬೇಕು, ನೀವು ತೂಕನ ಹೆಚ್ಚಿಸ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳಿರ್ತಾರೆ. ಒಂದು ವೇಳೆ ತೂಕ ಹೆಚ್ಚಿಸ್ಕೊಂಡ್ರೆ ನೀವು ನಿಮ್ಮ ಕಾಲಿನ ಮೇಲೆ ಭಾರ ಬೀರೋದ್ರಿಂದ ನಿಮಗೆ ಗಂಭೀರವಾದ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಹೇಳಿ ವೈದ್ಯರು ತಿಳಿಸಿರ್ತಾರೆ. ಅಂಥವರು ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ವೈದ್ಯರ ಒಂದು ಮಾತನ್ನು ಮೀರೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ನಿಮ್ಮ ದೇಹಕ್ಕೆ ಸಮಸ್ಯೆ ಮತ್ತಷ್ಟು ಉಂಟಾಗುತ್ತೆ, ಮತ್ತು ನೀವು ಮಲಗದಲ್ಲಿಯೇ ಆಗ್ಬಿಡ್ತೀರಿ. ಜೋಕೆ. ಈ ಕೊಬ್ಬಿಗೆ ಮೂಲ ಅಂಶಗಳು ಯಾವುದು ಅಂತ ಅಂದರೆ, ನೀವು ಕೆಂಪು ಮಾಂಸ ಅಥವಾ ಡೈರಿ ಉತ್ಪನ್ನಗಳು ಇದನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ನಿಮಗೆ ತೂಕ ಹೆಚ್ಚ ಹೆಚ್ಚುತ್ತೆ. ಹಾಗಾಗಿ ಇದನ್ನು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ನೀವು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಬೋದು. ಸ್ನೇಹಿತರೆ, ಒಂದು ವಿಷಯ ಮಾತ್ರ ನೆನಪಲ್ಲಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಾನು ನೀವು ಕಡಿಮೆ ಪ್ರಮಾಣದಲ್ಲಿ ಸೇವಿಸಿ ಅಂದ ತಕ್ಷಣ ಪೂರ್ತಿ ನೀವು ಕಡಿಮೆ ಮಾಡಿಬಿಟ್ರೆ ನಿಮಗೆ ಪೌಷ್ಟಿಕಾಂಶದ ಕೊರತೆಯ ಸಮಸ್ಯೆ ಕಾಡ್ಬೋದು. ಹಾಗಾಗಿ ನಿಮಗೆ ನಿಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟನ್ನು ಖಂಡಿತವಾಗಲೂ ಸೇವನೆ ಮಾಡಿ. ಈ ಕೊಲೆಸ್ಟ್ರಾಲ್ ಏನಿದೆ, ಕೊಬ್ಬಿನ ಅಂಶ, ಈ ಒಂದು ಉತ್ಪನ್ನಗಳನ್ನ ಸೇವನೆ ಮಾಡೋದ್ರಿಂದ ನಿಮಗೆ ಕೊಬ್ಬಿನ ಅಂಶ ಹೆಚ್ಚಾಗುತ್ತೆ. ಅದರಿಂದ ಏನಾಗುತ್ತೆ, ಅಭಿಧಮನಿ ಸಂಕುಚಿತ ಆಗುತ್ತೆ. ಅಂದರೆ ನಿಮ್ಮ ಹೃದಯ ಏನಿದೆ ಅದು ತನ್ನ ಕಾರ್ಯವನ್ನು ನಿಧಾನ ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ನಿಮಗೆ ಗಂಭೀರವಾದ ಸವಾಲುಗಳು ಎದುರಾಗುವಂಥ ಸಾಧ್ಯತೆಗಳು ಇರ್ತವೆ. ಇನ್ನು ಮತ್ತೊಂದು ಕೆಟ್ಟ ಆಯ್ಕೆ ಅಂದರೆ ಟ್ರಾನ್ಸ್ಫ್ಯಾಟಿ ಆಸಿಡ್. ಆಗಲೇ ನಾಲ್ಕು ವಿಧಗಳ ಬಗ್ಗೆ ನಿಮ್ಗೆ ಹೇಳಿದೆ, ಅದರಲ್ಲಿ ಇದು ಎರಡನೇ ವಿಧ ಟ್ರಾನ್ಸ್ಫ್ಯಾಟಿ ಆಸಿಡ್ ಅನ್ನುವಂಥದ್ದು. ಇದು ಕೂಡ ಒಂದು ರೀತಿಯ ಕೆಟ್ಟ ಕೊಲೆಸ್ಟ್ರಾಲ್ ಅಂತಲೇ ಹೇಳ್ಬೋದು. ಈ ಕೊಬ್ಬಿನ ಅಂಶ ಏನಿದೆ ಇದು ನೈಸರ್ಗಿಕವಾಗಿ ದೊರೆಯೋದು ಬಹಳ ಅಪರೂಪ. ಅಂದರೆ ನಮಗೆ ನೈಸರ್ಗಿಕವಾಗಿ ಬಂದಂಥ ಕೊಬ್ಬಿನ ಅಂಶದಿಂದ ಏನು ಸಮಸ್ಯೆ ಆಗೋದಿಲ್ಲ. ಆದರೆ ಈ ರೀತಿಯ ಕೆಟ್ಟ ಒಂದು ಪದಾರ್ಥಗಳು ಅಥವಾ ಕೆಟ್ಟ ಕೊಲೆಸ್ಟ್ರಾಲನ್ನು ಬಳಸ್ಕೊಂಡು ತಿನ್ನೋದ್ರಿಂದ ನಮಗೆ ಗಂಭೀರವಾದ ಸವಾಲುಗಳು ಎದುರಾಗ್ತವೆ. ಕೇವಲ ದುಡ್ಡಿನ ದೃಷ್ಟಿಯನ್ನು ಮಾತ್ರ ನೋಡಬೇಡಿ, ನಿಮ್ಮ ಆರೋಗ್ಯವನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ.